ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಿಜವಾಗ್ಲೂ ಕೂಡ ಇಲ್ಲಿ ಕರ್ಣ ಸಾಹಿತ್ಯನ ದ್ವೇಷಿಸ್ತಿದ್ದಾರೆ. ಈ ಕಡೆ ಕರ್ಣ ಮಗದೊಮ್ಮೆ ಸಾಹಿತ್ಯನ ಕಾಪಾಡ್ತಿದ್ದಾರೆ. ತನ್ನ ಹೆಂಡತಿ ಸಾಹಿತ್ಯ ಮೇಲೆ ಯಾರಾದರೂ ಕಣ್ಣು ಹಾಕಿದ್ರೆ, ರೇಗಿಸಿದ್ರೆ ಸುಮ್ಮನೆ ಬಿಡ್ತಾನೆ ಕರ್ಣ? ಮೊದಲೇ ಸುಮ್ಮನೆ ಬಿಡ್ತಿರ್ಲಿಲ್ಲ, ಈಗ ಶ್ರೀಮತಿ ಬೇರೆ, ಸುಮ್ಮನೆ ಬಿಡೋಕೆ ಹೇಗಪ್ಪ ಆಗತ್ತೆ? ಕರ್ಣನಿಂದ ಬೇರೆಯವರು ಕೆಣಕ್ತವ್ರು ಬಚಾವಾಗೋಕೆ ಸಾಧ್ಯನಾ? ಖಂಡಿತ ಇಲ್ಲ ಕಣ್ರಿ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಕರ್ಣ ಸಾಹಿತ್ಯ ನಿಜವಾಗ್ಲೂ ಒಳ್ಳೆ ಜೋಡಿ ಅಂತ ಹೇಳ್ಬೋದು. ಆದರೆ ಇಲ್ಲಿ ಸಾಹಿತ್ಯ ತನ್ನ ಪರ್ಮಿಷನ್ ತಗೊಳ್ದೆ ಇಲ್ಲಿ ಕರ್ಣ ನನ್ನನ್ನು ಮದುವೆ ಆಗಿದ್ರು ಅನ್ನೋ ಕಾರಣಕ್ಕೆ ನಿಜವಾಗ್ಲೂ ಕರ್ಣನ ಮೇಲೆ ಸಿಟ್ಟ ಮಾಡ್ಕೊಡ್ತಾರೆ. ಮನೆಯಲ್ಲಿ ನಗ್ತಾ ಇಲ್ಲ, ಯಾವಾಗಲೂ ಮುಖ ಗಂಟು ಹಾಕೊಂಡಿರ್ತಾರೆ. ತಾನಾಯ್ತು ತನ್ನ ಕೆಲಸ ಆಯಿತು ಅಂತ ಯಾವಾಗಲೂ ಲವಲವಿಕೆ ಇದ್ದ ಇದ್ದಂತಹ ಸಾಹಿತ್ಯ ಈ ರೀತಿ ಇರುವುದನ್ನ ನೋ ನೋಡೋಕ್ಕಾಗ್ತಿಲ್ಲ ಇಲ್ಲಿ ಕರ್ಣಂಗೆ. ಕರ್ಣಂಗೆ ನೋಡೋಕ್ಕಾಗ್ತಿಲ್ಲ ಅಂದಮೇಲೆ ಸುಮ್ಮನೆ ಇರ್ತಾರ? ಖಂಡಿತ ಇಲ್ಲ ಕಣ್ರಿ. ಸಾಹಿತ್ಯ ಖುಷಿ ಖುಷಿಯಿಂದ ಇರಬೇಕು. ಅದಕ್ಕೆ ಏನು ಮಾಡ್ಬೋದು? ಒಂದು ಸಾಹಿತ್ಯನ ಓಲೈಸ್ಬೇಕು. ಓಲೈಸ್ಬೇಕು ಅಂದರೆ ಖಂಡಿತ ಸಾಹಿತ್ಯ ಕರ್ಣನ ಮುಖ ಕಂಡ್ರೆ ಆಗೋದಿಲ್ಲ. ಇನ್ನು ಓಲೈಸೋದು, ಪ್ರೀತಿ ಮಾಡೋದು ಖಂಡಿತ ಅದೆಲ್ಲ ಅಸಾಧ್ಯ ಅನ್ನೋದು ತುಂಬ ಚೆನ್ನಾಗಿ ಗೊತ್ತು ಕರ್ಣಂಗೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಕರ್ಣ ದ್ವೇಷದ ಹಾದಿಯನ್ನ ಹಿಡಿದಿದ್ದಾರೆ. ಮೊದಲು ಕೂಡ ಮದುವೆ ಮಾಡಿಸೋ ಸಮಯದಲ್ಲಿ ಎರಡನೇ ಬಾರಿ ಇದೇ ಹಾದಿಯನ್ನ ತುಳಿದಿದ್ರು ಇಲ್ಲಿ ಕರ್ಣ. ಮತ್ತದೇ ಹಾದಿಯನ್ನ ತುಳಿಯೋದ್ರ ಮುಖಾಂತರ ಇಲ್ಲಿ ನಿಜವಾಗ್ಲೂ ಕೂಡ ಸಾಹಿತ್ಯನ ಮೊದಲ ಹಾಗೆ ಮಾಡಬೇಕು ಅಂತ ಕರ್ಣ ಡಿಸೈಡ್ ಮಾಡ್ಕೊಂಡಿದ್ದಾರೆ. ತನ್ನ ಬಗ್ಗೆ ದ್ವೇಷ ಬೆಳೆಸ್ಕೊಂಡ್ರು ಪರವಾಗಿಲ್ಲ, ಬಟ್ ಸಾಹಿತ್ಯ ನಗ್ತಾ ಇರಬೇಕು ಅಂತ ಅಷ್ಟೇ ಅಂತ ಹೇಳಿ ಇಲ್ಲಿ ಸಾಹಿತ್ಯನ ಕೆದಕ್ತಾರೆ, ಕೆಣಕ್ತಾರೆ. ತನಗೆ ಪಾಪ ಪ್ರಜ್ಞೆನೇ ಇಲ್ಲ, ತನ್ನ ತಪ್ಪೇ ಮಾಡಿಲ್ಲ, ಏನಿದು ಈ ರೀತಿ ಮುಖ ಗಂಟು ಹಾಕೊಂಡಿರ್ತೀರಾ, ಹಾಗೆ ಹೀಗೆ ಅಂತ ಹೇಳಿ ಸಾಹಿತ್ಯನ ಛೇಡಿಸ್ಬಿಡ್ತಾರೆ ಇಲ್ಲಿ ಕರ್ಣ. ಏನಪ್ಪ ಈ ಮನುಷ್ಯನ ಪಾಪ ಪ್ರಜ್ಞೆನೇ ಇಲ್ವಲ್ಲ, ನಿಮ್ಗೇನು ಅನ್ನಿಸ್ತಿಲ್ವಾ, ನನ್ನ ಬದುಕಿನ ಜೊತೆ ಆಟ ಆಡಿದಾರಲ್ಲ ನೀವು ಅಂತ ಸಾಹಿತ್ಯ ಕೇಳ್ತಿದ್ರೆ, ಏನ್ರಿ ನಿಮ್ಮ ಬದುಕೆ ಯಾರ ಲೈಫಲ್ಲೂ ಆಗ್ಬಾರ್ದು ಆಗೋಗ್ಬಿಟ್ಟಿದ್ಯಾ, ಏನು ಒಂದು ಎರಡು ಗಂಟೆಲಿ ಮರ್ತು ಹೋಗೋದಕ್ಕೆ ಏನೋ ತಲೆ ಮೇಲೆ ಇದೇ ಬಿದ್ದಿರೋ ಹಾಗೆ ಆಡ್ತಿದ್ದೀರಲ್ಲ, ಗಗನನೇ ಬಿದ್ದಿರುವ ಹಾಗೆ ಅಂತೆಲ್ಲ ಮಾತನಾಡ್ತಿದ್ದಾರೆ. ನೀವು ಮನುಷ್ಯರೇ ಅಲ್ಲ, ಏನು ಮಾತಾಡ್ತಿದ್ದೀರಾ ನೀವು? ನನ್ನ ಮನಸ್ಸು ಬದುಕಿನ ಜೊತೆ ಆಟ ಆಡಿ ಇಷ್ಟು ಸುಲಭಕ್ಕೆ ಕ್ಷಮಿಸೋಕ್ಕಾಗುವಂಥ ತಪ್ಪ ನೀವು ಮಾಡಿದ್ದು, ಅಷ್ಟು ಸುಲಭಕ್ಕೆ ಮಾತಾಡ್ತಿದ್ದೀರಲ್ಲ ಅಂತ ಕೂಡ ಸಾಹಿತ್ಯ ಹೇಳ್ತಿದ್ರೆ, ನಿಮ್ಮ ಮಾತನ್ನೆಲ್ಲ ಕೇಳೋಕ್ಕಾಗೋದಿಲ್ಲ, ನಿದ್ದೆ ಬರುತ್ತೆ ಹಾಗೆ ಹೀಗೆ ಅಂದ್ಕೊಂಡೆ ಈ ಕಡೆ ಸಾಹಿತ್ಯ ಬ್ಲಾಸ್ಟ್ ಆಗುವ ಹಾಗೆ ಮಾಡ್ತಾರೆ ಕಾರಣ. ಫೈನಲಿ ಸಾಹಿತ್ಯ ಮಾತಾಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಮರುದಿನ ಮನೇಲಿ ಪೂಜೆ ಇದೆ. ಮನೇಲಿ ಪೂಜೆ ನಡೀತಿದ್ದಾಗೆ ಫೋಟೋ ಶೂಟನ್ನು ಕೂಡ ಇಲ್ಲಿ ಕರ್ಣ ಹಮ್ಮಿಕೊಂಡಿದ್ದಾರೆ. ಇದು ನಿಜವಾಗ್ಲೂ ಆಶ್ಚರ್ಯ ತರಿಸುತ್ತೆ ಎಲ್ರಿಗೂ. ಏನಪ್ಪ ಸಾಹಿತ್ಯ ಕರ್ಣನ ಒಪ್ಕೊಂಡೇ ಇಲ್ಲ ಅಂಥದ್ರಲ್ಲಿ ಫೋಟೋ ಶೂಟ್ ಬೇರೆ ಹೇಗಿದೆಲ್ಲ ಸಾಧ್ಯ ಅಂತ. ಇದರಿಂದಾಗಿ ಫೋಟೋ ಶೂಟ್ ಮಾಡಿಸ್ಬೇಕಿದ್ರೆ ಹಾಗೆ ಹೀಗೆ ಪೋಸ್ ಕೊಡಿ ಅಂತ ಕರ್ಣಂಗೆ ಹೆಂಡತಿ ಜೊತೆ ಹೇಳ್ತಾ ಇದ್ರೆ, ಇಲ್ಲಿ ಫೋಟೋಗ್ರಾಫರ್ ಕರ್ಣ ಕೊಡ್ತಾ ಇದ್ರೆ ಇಲ್ಲಿ ಸಾಹಿತ್ಯ ಸಿಡಿದು ಹೇಳ್ತಾರೆ. ಅಷ್ಟರಲ್ಲಿ ಅವರ ಮನೆಯವರು ಕೂಡ ಬರ್ತಾರೆ, ವೆಂಕಟೇಶ್, ನಳಿನ, ತಾತ ಹಾಗೆ ಸಪ್ ಸ್ವರೂಪ್ ಎಲ್ಲರೂ ಕೂಡ. Because ಕರ್ಣನೇ ಅವ್ರ ಮನೆಗೆ ಹೋಗಿ ನೀವು ಬರಲೇಬೇಕು ಅಂತ ಹೇಳಿ ಕರೆದು ಬಂದಿರ್ತಾರೆ. ತದನಂತರ ಇಲ್ಲಿ ಏನ್ರಿ ನನಗೆ ನೀವೇ ಇಷ್ಟ ಇಲ್ಲ ಅಂಥದ್ರಲ್ಲಿ ಇದು ಯಾವುದು ನನಗಿಷ್ಟ ಆಗ್ತಿಲ್ಲ ಅಂತ ಸಾಹಿತ್ಯ ರೇಗಿದ ತಕ್ಷಣ, ಹೌದಾ ಅಂದಮೇಲೆ ನೀವು ಯಾಕೆ ನಮ್ಮ ಮನೇಲಿ ಇರಬೇಕು, ಯಾವುದೇ ಕಾರಣಕ್ಕೂ ನೀವು ನಮ್ಮ ಮನೇಲಿ ಇರಬಾರ್ದು, ನೀವು ನಾನೇ ಬೇಡ ನನ್ನನ್ನೇ ಗಂಡ ಅಂತ ಒಪ್ಕೊಳ್ಳಿಲ್ಲ ಅಂದಮೇಲೆ ನಮ್ಮನೇಲಿ ಇರೋ ರೈಟ್ಸ್ ಏನ್ರಿ ಇದೆ ನಿಮಗೆ? ಏನು ಹೇಳಿದ್ರಿ ಅವತ್ತು ನೀವು ನನ್ನನ್ನು ದ್ವೇಷ ಮಾಡ್ತಿದ್ದೀನಿ ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದೆ ಅಂತನ? ಹಾಗಿದ್ರೆ ನಾನು ಹೇಳ್ತಿದ್ದನ್ನು ಕೇಳಿಸ್ಕೊಳ್ಳಿ, ನಿಮಗೆ ದ್ವೇಷ ಮಾಡೋಕೆ ಬಂದರೆ ನನಗೆ ದ್ವೇಷ ಮಾಡೋಕೆ ಬರೋದಿಲ್ವೇನ್ರಿ? ನಾನು ದ್ವೇಷಕ್ಕೋಸ್ಕರನೇ ನಿಮಗೆ ತಾಳಿ ಕಟ್ಟಿದ್ದು, ಅರ್ಥ ಆಯ್ತಾ? ಈಗ ನಿಮ್ಮ ಮನೆಯವ್ರ ಜೊತೆ ಮನೆಯಿಂದ ಹೊರಡ್ತಾ ಇರಿ ಅಂತ ದರ ದರ ಅಂತ ಹೊರಗಡೆ ಕರ್ಕೊಂಡು ಬಂದು ಬಿಟ್ಬಿಡ್ತಾರೆ. ತದನಂತರ ಹೋಗಿ ಹೋಗಿ ವಿಶ್ವನಾಥ್ ಸರ್ ಮಗಳು ಮನೆ ಮದುವೆ ಆಗಿದ್ದು ಮನೆ ಬಿಟ್ಟು ಬಂದು ಅಂತ ಜನಗಳೆಲ್ಲ ಆಡ್ಕೋತಾರೆ. ಆಡ್ಕೋಬೇಕು ಅಂತಾನೆ ನಾನು ಇಷ್ಟೆಲ್ಲ ಮಾಡಿದ್ದು ಅಂತ ಇಲ್ಲಿ ಹೇಳಿ ಮತ್ತೆ ವಾಪಸ್ ಪೂಜೆಗೆ ಬಂದರೆ ಈ ಕಡೆ ಅರುಂಧತಿಯವರು ಏನಿದು ಕಾರಣ ಒಂಟಿಯಾಗಿ ಪೂಜೆ ಮಾಡೋಕ್ಕಾಗತ್ತಾ, ಯಾಕೆ ಈ ರೀತಿ ನಡ್ಕೊಂಡೆ ಅಂದಾಗ, ಅಮ್ಮ ಏನು ಯೋಚನೆ ಮಾಡಬೇಡ, ನಿನ್ಗೆ ಏನು ಬೇಕೋ ಅದೇ ಆಗತ್ತೆ ಅಂತ ಕೂಡ ಹೇಳ್ತಾರೆ. ಅದೇ ರೀತಿ ಸಾಹಿತ್ಯ ಮತ್ತೆ ಬಂದು ಕರ್ಣನ ಜೊತೆ ಸೇರಿ ಪೂಜೆ ಮಾಡೋಕೆ ಮುಂದಾಗ್ತಾರೆ. ಫೈನಲಿ ಕರ್ಣ ಗೆಲ್ತಾರೆ. ಈ ಕಡೆ ವನಜ್ ಅವರು ನಾಚಿಕೆ ಆಗೋದಿಲ್ವಾ, ಕರ್ಣನೇ ಬಿಟ್ಟು ಬಂದ್ರೆ ಮತ್ತ್ಯಾಕೆ ವಾಪಸ್ ಬಂದೆ ಅಂದಾಗ, ಇದು ನನ್ನ ಗಂಡನ ಮನೆ, ಅದಕ್ಕೋಸ್ಕರ ನಾನು ಇಲ್ಲೇ ಇರಬೇಕು, ಅದಕ್ಕೋಸ್ಕರ ವಾಪಸ್ ಬಂದೆ ಅಂತ ಹೇಳಿ ಸಾಹಿತ್ಯ ಹೇಳ್ತಾರೆ. ತದನಂತರ ಇಲ್ಲಿ ನಳಿನ ಮತ್ತು ವೆಂಕಟೇಶ್ ಅವರು ಕರ್ಣನ ಮತ್ತೆ ಸಾಹಿತ್ಯನ ಮನೆ ಕರೀತಿದ್ದಾರೆ. ಯಾಕಂದ್ರೆ ಮಗ ಮಗಳು ಸೊಸೆನ ಮಗಳು ಮತ್ತೆ ಅಳಿಯನ ಮನೆ ಕರಿಬೇಕು ಅಂತ. ಇದು ಕೂಡ ಕರ್ಣನೇ ಅವ್ರ ಮನೆಗೆ ಹೋಗಿ ಹೇಳ್ಕೊಟ್ಟಿರೋದು. ಜೊತೆಗೆ ಈ ಕಡೆ ಕರ್ಣ ನಾನಂತೂ ಬರೋದಿಲ್ಲ, ಬೇಕಿದ್ರೆ ನಿಮ್ಮ ಮಗಳು ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಪ್ರಾರಂಭದಲ್ಲಿ ಸರಿ ಆಯ್ತಪ್ಪ ಅಂತ ಅನ್ಕೊಂಡ್ರೆ ಈ ಕಡೆ ನಳಿನವರು ಸುಮ್ಮನಿರ್ಲಿ, ಕರ್ಣ ಏನು ಹೇಳ್ಕೊಟ್ಟ ಹೇಳಿ ಅಂತ ನೆನಪು ಮಾಡ್ಕೋತಾರೆ. Because Karna ನಾನು ಬರಲ್ಲ ಅಂತೀನಿ, ನೀವು ಬನ್ನಿ ಬನ್ನಿ ಅಂತ ಹೇಳಿ ನನ್ನನ್ನು ಓಲೈಸಿ ನನ್ನನ್ನು ಕರ್ಕೊಂಡು ಬರಬೇಕು ಅಂತ ಹೇಳಿರ್ತಾರೆ. ಹಾಗಾಗಿ ಇಲ್ಲಿ ನಳಿನವರು ಅವರಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಡ್ರಾಮಾ ಮಾಡಿದ್ದೆ. ಇಲ್ಲಿ ಕರ್ಣನ ಬನ್ನಿ ಬನ್ನಿ ಅಂತಂದ್ರೆ ಇಲ್ಲ ನಾನು ಬರಲ್ಲ ಅಂತಾರೆ. ಈ ಕಡೆ ಸಾಹಿತ್ಯವ್ರು ಕೂಡ ಯಾಕೆ ನಮ್ಮ ಚಿಕ್ಕು ಚಿಕ್ಕಮ್ಮ ಅಷ್ಟು ಕರೀತಿದಾರಲ್ವ, ಯಾಕೆ ಬರೋದಿಲ್ಲ, ನೀವು ಬರಬೇಕಲ್ವಾ ಮನೆ ಅಳಿಯ ಹಾಗೆ ಅಂದಾಗ ಹೌದಾ ಸರಿ ಆಯಿತು ಬರ್ತೀನಿ ಅಂತ ಫೈನಲಿ ಬರ್ತೀನಿ ಅಂತ ಕರ್ಣ ಒಪ್ಕೋತಾರೆ. ಇಲ್ಲಿ ಕರ್ಣನ ಆಟ ಅರುಂಧತಿಯವ್ರಿಗೂ ಕೂಡ ಗೊತ್ತಾಗ್ತದೆ. ತದನಂತರ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ ಅಂತ ಹೇಳಿ ನಳಿನವ್ರಿಗೆ ಅಪ್ರಿಷಿಯೇಟ್ ಕೂಡ ಕರ್ಣ ಮಾಡ್ತಾರೆ. ನಂತರ ಎಲ್ಲರೂ ಕೂಡ ಸಾಹಿತ್ಯ ಮನೆಗೆ ಹೊರಟಿದ್ರೆ ಇಲ್ಲಿ ಸಾಹಿತ್ಯ ಭರತ್ ಕಾರಲ್ಲಿ ಕುತ್ಕೋತೀನಿ ಅಂತ ಹೇಳ್ತಾರೆ. ಹೌದಾ ಸರಿ ಭರತ್ ನೀನೇ ಕೂರಿಸ್ಕೊಂಡು ಹೋಗಪ್ಪ, ಅಲ್ಲಿ ವಿಶ್ವನಾಥ್ ಸರ್ ಮಗಳು ಮತ್ತೆ ಗಂಡಂಗೂ ಏನಾಗಿದೆಯೋ ಅಳಿಯಂಗೂ ಇಬ್ಬರು ಕೂಡ ಹೊಂದ್ಕೋತಾನೆ ಇಲ್ಲ, ಒಂದೊಂದು ಕಾರಲ್ಲಿ ಬಂದರು ಖಂಡಿತ ಅವರಿಬ್ಬರು ಕೂಡ ಏನಾಗ್ಬಿಡ್ಬೋದು, ಅವರ ಮರ್ಯಾದೆ ಹಾಗೆ ಹೀಗೆ ಅವರಿಬ್ಬರು ಚೆನ್ನಾಗಿಲ್ಲ ಅನ್ನೋದು ಇಡೀ ಜನಗಳಿಗೆಲ್ಲ ಗೊತ್ತಾಗುತ್ತೆ ಅಂತಿದ್ದಾಗೆ ಈ ಕಡೆ ಸಾಹಿತ್ಯ ತನ್ನ ಅಪ್ಪನ ಮರ್ಯಾದೆ ಹಾಳಾಗಬಾರ್ದು ಅಂತ ಕರ್ಣನ್ ಕಾರಲ್ಲಿ ಕುತ್ಕೊಳ್ಳೋಕೆ ಒಪ್ಕೋತಾರೆ. ಫೈನಲಿ ಕರ್ಣ ಮತ್ತು ಸಾಹಿತ್ಯ ಇಬ್ಬರು ಕೂಡ ಸಾಹಿತ್ಯ ಮನೆಗೆ ಬಂದಿದ್ದಾರೆ. ಈ ಕಡೆ ನಿಜವಾಗ್ಲೂ ಕೂಡ ವೆಂಕಟೇಶ್ ಅವ್ರಿಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ, ಯಾಕಾದ್ರೂ ಇವನು ಬನ್ನು ಅಂತ ಅನ್ಕೋತಿದ್ದಾರೆ. ರೀ ದಯವಿಟ್ಟು ನೆನ್ನೆ ನೆನಪು ಮಾಡ್ಕೊಳ್ಳಿ, ಕರ್ಣನ ಆದರದಿಂದ ಸ್ವಾಗತಿಸಿ ಆ ಆಧರಿಸ್ಬೇಕು ಅವನ್ನ. ನೀವು ಈ ರೀತಿ ಮಾಡಿಕೊಂಡ್ರೆ ಹೇಗೆ ಅಂತಿದ್ರೆ ಏನು ಮಾಡೋದು, ಕರ್ಮ ಕಾಂಡ ಇವ್ನು ಕಂಡ್ರೆ ಆಗೋದಿಲ್ಲ, ಹಾಗೆ ವಾಪಸ್ ಹೋದರೆ ಆಗತ್ತೆ ಅಂತ ಹೇಳಿ ವೆಂಕಟೇಶ್ ಹೇಳ್ತಿರ್ತಾರೆ. ಏನಿದು ಮನೆಗೆ ಬಂದ ಅಳಿಯನ್ನ ಈ ರೀತಿನ ಟ್ರೀಟ್ ಮಾಡೋದು ಅಂತಿದ್ರೆ, ಇಲ್ಲ ಇಲ್ಲ ಅಳಿ ಅಂದರೆ ಬರ್ತೀವಿರಿ ಅಂತ ಹೇಳಿ ತುಂಬ ಆದರದಿಂದ ಕರ್ಣ ಮತ್ತು ಸಾಹಿತ್ಯಗೆ ಆರತಿ ತೆಗೆದು ಮನೆ ಒಳಗಡೆ ತುಂಬಿಸ್ಕೋತಾರೆ. ಫೈನಲಿ ಇಲ್ಲಿ ಕರ್ಣನ ಭರಾಟೆ ಶುರುವಾಗಿದೆ. ಈ ಕಡೆ ಸಾಹಿತ್ಯ ಮತ್ತು ಕರ್ಣಂಗೆ ಕೋಳಿ ಜಗಳ ಹಾಗೆ ಶುರುವಾಗ್ತಾನೆ ಇದೆ. ಇಲ್ಲಿ ಸಾಹಿತ್ಯನ ಮಾತಾಡುವ ಹಾಗೆ ಮಾಡಿದೆ, ಕೆಣಕಿ ಕೆಣಕಿ ಈ ಕಡೆ ಮಗದೊಮ್ಮೆ ಮಗದೊಮ್ಮೆ ಜಗಳ ಮಾಡಿಸ್ತಿದ್ದಾರೆ ಕರ್ಣ ಸಾಹಿತ್ಯ ಇಂದ ತನ್ನ ಜೊತೆ ಅಂತ ಅಂತ ಹೇಳ್ಬೋದು. ನಂತರ ದೇವಸ್ಥಾನಕ್ಕೆ ಹೋಗ್ಬೇಕಾಗಿದೆ, ಹಾಗಾಗಿ ಸಾಹಿತ್ಯ ಕರ್ಣ ಭರತ್ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ದೇವರದ ಪ್ರದಕ್ಷಿಣೆ ಹಾಕ್ತಾ ಇರ್ಬೇಕಿದ್ರೆ ಇಲ್ಲಿ ಅಲ್ಲಿರ್ತಕ್ಕಂಥ ಪುಂಡ್ರು, ಏ ಈ ಹುಡುಗಿ ನೋಡು ಮದ್ವೆ ಆಗೋಕ್ ಹೋಗಿದ್ದೋ ಯಾರು, ಆದ್ರೆ ಮದ್ವೆ ಆಗಿದ್ದೋ ಯಾರನು ಅಂತ ರೇಗಿಸ್ತಾ ಇದ್ರೆ ಸ್ವರೂಪ್ ಬಂದಿದ್ದೆ, ಏನ್ರಿ ಹೆಣ್ಮಕ್ಳ ಬಗ್ಗೆ ಈ ರೀತಿ ಮಾತಾಡ್ತಿರಲ್ಲ, ನಾಚಿಕೆ ಆಗೋದಿಲ್ವಾ, ಮಾನ ಮರ್ಯಾದೆ ಇಲ್ವಾ ಅಂದದಕ್ಕೆ ನಮ್ಗೆ ಅಯ್ಯೋ ಮಾನ ಮರ್ಯಾದೆ ಇಲ್ವಾ, ನಮ್ಗಿದೆ ಅಪ್ಪ, ನಿಮ್ಮ ಅಕ್ಕಂಗಿದ್ಯಾ ಅಂತ ನೋಡು ಅಂತ ಹೇಳಿ ಮಾತಾಡಿದಾಗ ಈ ಕಡೆ ಸ್ವರೂಪ್ಗೆ ಕೋಪ ಬಂದ್ಬಿಡತ್ತೆ. ಕರ್ಣ ಮತ್ತೆ ಭರತ್ ಅದನ್ನ ನೋಡ್ತಿದ್ದಾರೆ. ನಂತರ ಭರತ್ನ ಸಾಹಿತ್ಯ ಬಂದು ಎಳ್ಕೊಂಡು ಹೋಗ್ಬಿಡ್ತಾಳೆ. ನಂತರ ಈ ಕಡೆ ಕರ್ಣ ಭರತ್ ನೀನು ಹೋಗ್ತಾ ಇರು, ನಾನು ಹಿಂದೆ ಬರ್ತೀನಿ ಅಂತ ಹೇಳ್ತಿದ್ದಾರೆ. ತೆಂಗಿನಕಾಯಿ ತಗೊಂಡಿದ್ದಾಯ್ತು. ಈ ಕಡೆ ಆ ತೆಂಗಿನಕಾಯಿಂದ ಎಲ್ಲ ಪುಂಡ್ರಿಗೂ ಕೂಡ ಮಹಾಮಂಗಳಾರತಿ ಮಾಡೋ ಸಮಯ. ಹೆಂಡತಿ ತಂಟೆಗೆ ಬಂದ್ರೆ ಶ್ರೀಮಂತಿ ತಂಟೆಗೆ ಸುಮ್ಮನೆ ಇರ್ತಾರೆ ಏನ್ರಿ ಕರ್ಣ? ಖಂಡಿತ ಇಲ್ಲ, ರಪ ರಪ ಅಂತ ಅಬ್ಬರಿಸಿ ಬೊಬ್ಬೆ.